ಗ್ರಾಮ ಪಂಚಾಯಿತಿ ಪಿಡಿಓ ನಿರ್ಲಕ್ಷ್ಯ, ಗಬ್ಬೆದ್ದು ನಾರುತ್ತಿವೆ ಕಸದ ರಾಶಿಗಳು. ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಗ್ರಾಮಸ್ಥರು ಮೂಗು ಮುಚ್ಚಿಕೊಂಡು ಅಲೆದಾಡುವ ಪರಿಸ್ಥಿತಿ Athani ತಾಲೂಕಿನ ಚಮಕೇರಿ ಮಡ್ಡಿಯಲ್ಲಿ ಎದುರಾಗಿದೆ. ಅಸ್ವಚ್ಛತೆಯ ಕಾರಣ ಸೊಳ್ಳೆಗಳ ಕಾಟದಿಂದ ಹಲವು ರೋಗಗಳು ಹರಡೋ ಭೀತಿಯಲ್ಲಿ ಜನ ಕಾಲ ಕಳೆಯುವಂತಾಗಿದೆ. ಇಲ್ಲಿ ಗ್ರಾಮ ಪಂಚಾಯಿತಿ ಜನಪ್ರತಿನಿಧಿಗಳು ಹಾಗೂ ಪಿಡಿಓ ಸಾಹೇಬರು ಆಟಟೋಪಕ್ಕೆ ನಮಗೂ ಸ್ವಚ್ಛತೆಗೂ ಯಾವುದೇ ಸಂಬಂಧವಿಲ್ಲ ಎಂಬಂತೆ ನಿರ್ಲಕ್ಷ್ಯ ಧೋರಣೆಗೆ ಜನ ಹೈರಾಣಾಗಿದ್ದಾರೆ. ಡೆಂಗ್ಯೂ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚು ಆಗ್ತಾ ಇದ್ರೂ ಕೂಡ ಅಧಿಕಾರಿಗಳು ಕಣ್ಮುಚ್ಚಿಕೊಳ್ಳುತ್ತಿದ್ದಾರೆ. ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆಯ ಆವರಣ ಪಕ್ಕದಲ್ಲಿ ಕಸದ ರಾಶಿ ತುಂಬಿದ್ರೂ ಕೂಡ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯವನ್ನ ತೋರಿಸಿದ್ದಾರೆ. ಕಸದ ರಾಶಿ ಕ್ಲೀನ್ ಮಾಡುವಂತೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಕೂಡ ಅಧಿಕಾರಿಗಳು ಕ್ಯಾರೆ ಎನ್ನುತ್ತಿಲ್ಲ ಎಂದು ಸ್ಥಳೀಯರು ಗ್ರಾಮ ಪಂಚಾಯಿತಿ ಅಧಿಕಾರಿಯ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಇಂತಹ ಸುದ್ದಿಗಳನ್ನಾದರೂ ಗಮನಿಸಿ ಸಾಂಕ್ರಾಮಿಕ ರೋಗಗಳು ಹರಡದಂತೆ ಮುಂಜಾಗ್ರತೆ ವಹಿಸಿ ಗ್ರಾಮದಲ್ಲಿ ಸ್ವಚ್ಛತೆಗೆ ಮುಂದಾಗ್ತಾರಾ ಕಾದು ನೋಡಬೇಕಾಗಿದೆ. ಸಂಗಮೇಶ್ ಪಲ್ಲಕ್ಕಿ.
ದಿನದಿಂದ ದಿನಕ್ಕೆ ಅಲ್ಲಿ ಕಸಗಳನ್ನು ಅಲ್ಲಿ ಒಗೆಯುವುದಂತೂ ಜಾಸ್ತಿ ಆಗಿದೆ. ಅದರಿಂದ ಈಗಾಗಲೇ ಸಾಂಕ್ರಾಮಿಕ ರೋಗವಾದಂಥ ಡೆಂಗಿ ಜ್ವರ ಅವು ಇವು ಭಾಳ ಬಂದಿದೆ, ಬರ್ಲಿಕತ್ತಿದೆ. ಅಲ್ಲಿ ಆ ಮುಖ್ಯ ಅಧಿಕಾರಿಗಳಿಗೆ ತಿಳಿಸಿದ್ರೆ ಅವರು ಪಂಚಾಯತಿ ಮೇಲೆ ಹಾಕ್ತಾರೆ, ಪಂಚಾಯತಿ ಅವ್ರಿಗೆ ಹೇಳಿದರೆ ಮುನ್ಸಿಪಾಲ್ಟಿ ಮೇಲೆ ಹಾಕ್ತಾರೆ. ಇನ್ನೂವರೆಗೆ ಅಲ್ಲಿ ಸ್ವಚ್ಛತಾ ಕಾರ್ಯ ಯಾವುದೂ ಆಗಿಲ್ಲ. ಅಲ್ಲಿ ಸ್ವಚ್ಛತೆ ಮಾಡಿ ಅಲ್ಲಿ ಒಂದು ಸ್ವಲ್ಪ ಕಸ್ ತ್ಯಾಜ್ಯ ವಿಲೇವಾರಿಗೆ ಏನಾದರೂ ಅಲ್ಲಿ ಬೇರೆ ವ್ಯವಸ್ಥೆ ಮಾಡಬೇಕಂತ ನಾನು ಮನವಿ ಮಾಡ್ಕೋತೀನಿ.
ಸರ್, ಯಾವ ಪಂಚಾಯತಿ ಒಳಗೆ ಬರುತ್ತೆ?
ಸಂಕೋನಟ್ಟಿ ಪಂಚಾಯತಿ ಒಳಗೆ ಬರುತ್ತೆ.
ಹಾಂ, ಎಲ್ಲಿ ಬರ್ತದೆ ರೀ ಪ್ಲೇಸ್ ರೀ?
ಚಮಕೇರಿ ಮಡ್ಡಿ.
ತುಮಕೂರು ಮಾಡಿ.
ಹಾಂ,
ಈ ಅಧಿಕಾರಿಗಳು ಪಂಚಾಯತಿ ಪಿ ಡಿ ಒ ಏನಂತಾರೆ ಸರ್?
ಅವರು ಇಲ್ಲಿ ಮುನ್ಸಿಪಾಲ್ಟಿ ಅವರು ನೈನ್ ನಂಬರ್ ಅದು ಕೊಡ್ತಾರೆ.
ಹಾಂ ಸರ್.
ಅವರು ಅಲ್ಲಿ ಅವ್ರ ಮುನ್ಸಿಪಾಲ್ಟಿಯ ಸಿಬ್ಬಂದಿ ಮತ್ತು ಗಾಡಿಗಳಿವೆ, ಅವ್ರ ಕೈಲಿಂದಾನೇ ಅಲ್ಲಿ ಮಾಡಿಸಿ ಅಂತ ಅವ್ರು ಹೇಳ್ತಾರೆ.
ಹಾಂ ಹಾಂ
ಇವ್ರು ಕೇಳಿದ್ರೆ ಅದು ವೋಟಿಂಗ್ ಇದದು ಏರಿಯಾ ಎಲ್ಲ ಸಂಕೋನಟ್ಟಿ ಪಂಚಾಯತಿ ಬರುತ್ತೆ ಅಂತ ಹೇಳ್ತಾರೆ.
ಹಾಂ
ಅವರು ಕಡಗಂಚಿ ಅವರು ಪಿ ಡಿ ಒ ಅವ್ರಿಗೂ ಹೇಳಿದ್ದಾಗಿದೆ, ಇವ್ರಿಗೂ ಹೇಳಿದ್ದಾಗಿದೆ.
ಹಾಂ
ಆದರೆ ಇನ್ನೂವರೆಗೆ ಎರಡು ಮೂರು ತಿಂಗಳಾಯಿತು, ಅಲ್ಲಿ ಯಾವುದೇ ಸ್ವಚ್ಛತೆ ಕೆಲಸ ಆಗಿಲ್ಲ ಇನ್ನೂವರೆಗೆ.
ಸರ್, ನಿಮ್ಮ ಹೆಸರು?
ಸಂಗಮೇಶ್ ಪಲ್ಲಕ್ಕಿ.
ಇಲ್ಲ.